ಸನಾತನ ಧರ್ಮದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬೊಬ್ಬೆ ಹೊಡೆಯುವ ನಾವು ಸನಾತನ ಧರ್ಮದ ಮೂಲವಾದ ಗೋವನ್ನು ಮರೆಯುತ್ತಿದ್ದೇವೆ. ಹಾಗಾಗಿ ಗೋವು ಉಳಿಸುವ ಅಭಿಯಾನ ಜನರಿಂದಲೇ ನಡೆಯಬೇಕು ಎಂದು ಪತ್ರಕರ್ತ ಹಾಗೂ ಯೂಟ್ಯೂಬರ್ ಬಿ ಗಣಪತಿ ಹೇಳಿದರು. ಕುಮಟಾದ ಹೊಸನಾಡಿನಲ್ಲಿರುವ ಅಮೃತಧಾರ ಗೋಶಾಲೆ ಹಾಗೂ ಗೋ ಸಂಧ್ಯಾ ಸಮಿತಿಯವರು ಹಮ್ಮಿಕೊಂಡ ಗೋ ಸಂಧ್ಯಾ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಾಲ್ಗೊಂಡ ಪತ್ರಕರ್ತ ಹಾಗೂ ಯೂಟ್ಯೂಬರ್ ಬಿ ಗಣಪತಿ ಅವರು ಮಾತನಾಡಿದರು. ಗೋವಿನ ಸಾಕಾಣಿಕೆಯಲ್ಲಿ ಭಾವನಾತ್ಮಕ ನೆಲೆ ಹಾಗೂ ವ್ಯವಹಾರಿಕ ನೆಲೆ ಎರಡು ಭಾಗವಿದೆ. ಹೊಸಾಡದ ಅಮೃತಧಾರ ಗೋಶಾಲೆಯಲ್ಲಿ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಶ್ರೀಗಳ ಮಾರ್ಗದರ್ಶನದಲ್ಲಿ ಭಾವನಾತ್ಮಕ ನೆಲೆಯನ್ನೇ ಆಧಾರವಾಗಿಟ್ಟುಕೊಂಡು ಗೋಶಾಲೆಯನ್ನು ನಡೆಸುತ್ತಿರುವುದನ್ನು ಕಾಣುತ್ತಿದ್ದೇವೆ. ವರ್ಷಕ್ಕೊಮ್ಮೆ ಗೋಶಾಲೆಗೆ ಬರುವುದು ಆನಂದ ಪ್ರಮೋದದಿಂದ ಹೋಗುವುದು ಅಷ್ಟೇ ಅಲ್ಲ, ಗೋವಿಗಾಗಿ ನಾವೇನು ಮಾಡಿದ್ದೇವೆ ಎಂಬುದನ್ನು ನಾವು ಚಿಂತಿಸಬೇಕು ಎಂದು ಅವರು ಅಭಿಪ್ರಾಯಪಟ್ಟರು. ಗೋವಿನ ಬಗ್ಗೆ ಇಷ್ಟೆಲ್ಲ ಕಾರ್ಯಗಳನ್ನು ಮಾಡಿದ ರಾಘವೇಶ್ವರ ಶ್ರೀಗಳು ಸಾಮಾಜಿಕ ಪ್ರಜ್ಞೆ ಬೆಳೆಸುವ ಬಹುದೊಡ್ಡ ಕಾರ್ಯ ಮಾಡಿದ್ದರಿಂದಲೇ ವಿರೋಧಿಗಳ ಕೆಂಗಣ್ಣಿಗೆ ಬಿದ್ದು ಅಪವಾದ ಎದುರಿಸುವ ಪರಿಸ್ಥಿತಿ ಬಂತು. ಅಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ. ನಮ್ಮ ಸಂಸ್ಕೃತಿಯ ಉಳಿವಿಗೆ ಕಾರ್ಯ ಮಾಡುವವರ ಮೇಲೆ ಪ್ರಹಾರಗಳು ನಡೆಯುತ್ತಿರುವುದು ಬೇಸರದ ಸಂಗತಿ ಎಂದು ಅವರು ಅಭಿಪ್ರಾಯಪಟ್ಟರು. ನಾವು ಇಂದು ಗೋಶಾಲೆಯ ರಕ್ಷಣೆ ಮಾಡುವ ಪಣ ತೊಡಬೇಕು. ಹಿಂದೂ ಧರ್ಮದ ಮೂಲ ಲಕ್ಷಣವೇ ಗೋ ಸಾಕಾಣಿಕೆಯಲ್ಲಿದೆ. ಇಡೀ ಭಾರತದ ಎರಡು ಕಣ್ಣುಗಳು ರಾಮ ಮತ್ತು ಕೃಷ್ಣ. ರಾಮ ಜಗತ್ತಿನ ಆದರ್ಶ ಪುರುಷನಾದ, ಕೃಷ್ಣ ಜಗದ್ದೋದ್ಧಾರಕನಾದ ಎಂದು ವಿವರಿಸುತ್ತಾ ಗೋವಿನ ಉಳಿವು ನಮ್ಮ ಉಳಿವು, ಸಂಸ್ಕೃತಿಗಳ ಉಳಿವು. ಕಲ್ಲನ್ನು ದೇವರೆಂದು ಪೂಜಿಸುವವರು ನಾವು, ಆದರೆ ದೇವರನ್ನು ಕಲ್ಲೆಂದು ಕಂಡ ಕಲ್ಲು ಮನಸ್ಸಿನವರು ಇದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಬದುಕಿನ ಭಾಗವಾಗಿದ್ದ ಗೋವು ನಮ್ಮಿಂದ ಮರೆಯಾಗುತ್ತದೆ. ಆದರೆ ಈಗ ನಾವು ಬಳಸುತ್ತಿರುವುದು ತುಪ್ಪ ಗೋವಿನದಲ್ಲ, ಅದು ಎಲ್ಲಿಯೋ ತಯಾರಾಗಿ ಬರುವ ಕೊಬ್ಬು. ಗೋವನ್ನು ಹಿಂಸಿಸಿ ಕೊಲ್ಲುವ ಪ್ರಕ್ರಿಯೆ ನಡೆಯುತ್ತಿದೆ. ಆದರೆ ಗೋವನ್ನ ಉಳಿಸುವ ಜಾಗೃತ ಮನಸ್ಸಿನ ಅಗತ್ಯತೆ ಇದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಹೊರತು ಅದು ಅನ್ವರ್ಥ ಆಗಿಲ್ಲ ನಮಗೆ. ಗೋವುಗಳನ್ನ ರಕ್ಷಿಸಬೇಕು ಯಾಕೆ? ಹಿಂದೆ ನಿಮಗೆ ಗೊತ್ತಿದೆ, ಒಂದು ಮನೆತನದ ಗೌರವವನ್ನ, ಅದರ ಶ್ರೇಷ್ಠತೆಯನ್ನ ಮತ್ತು ಅದರ ಧನಿಕತೆಯನ್ನ ಯಾವ ಮಾನದಂಡದಲ್ಲಿ ಅಳತಾ ಇದ್ರು ಅಂತಂದ್ರೆ, ಅಲ್ಲಿ ಎಷ್ಟು ಗೋವುಗಳಿದೆ, ಎಷ್ಟು ಆಸ್ತಿ ಇದೆ ಅಂತ ನೋಡ್ತಿರ್ಲಿಲ್ಲ, ಎಷ್ಟು ಗೋವುಗಳನ್ನ ಕಟ್ಟಿದ್ದಾರೆ. ಆ ಗೋವುಗಳ ಸಂಖ್ಯೆಯ ಮೇಲೆ ಅವರ ಇಡೀಯದಾದಂಥ ಒಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಒಂದು ಶ್ರೀಮಂತಿಕೆ ಆಗ್ಬೋದು, ಗೌರವ ಆಗ್ಬೋದು, ನೆಲೆಗಳಾಗ್ಬೋದು, ಅಲ್ಲಿ ತೀರ್ಮಾನ ಆಗ್ತಾ ಇದೆ. ಆಗಿ ಈ ದೇಶದ ಧರ್ಮವನ್ನ, ಈ ದೇಶದ ಧಾರ್ಮಿಕತೆಯನ್ನ, ಈ ದೇಶದ ನಮ್ಮ ಧಾರ್ಮಿಕ ಬದುಕನ್ನ, ಈ ದೇಶದ ನಮ್ಮ ನೆಲೆಯ ಬದುಕನ್ನ ಸಂಪೂರ್ಣವಾಗಿ ಕಿತ್ತೆಸೆಯುವಂತ ಒಂದು ಕೆಲಸ ನಡೀತಾ ಇದೆ. ಆಮೇಲೆ ಈ ಜಿಲ್ಲೆ ಇದು ಅತ್ಯಂತ ದೌರ್ಭಾಗ್ಯದ ಜಿಲ್ಲೆ ಇದು. ಇದಕ್ಕೆ ಬಂದಂತ ಇಡೀ ಇಚ್ಛಾಶಕ್ತಿಯ ರಾಜಕೀಯ ಎಪ್ಪತ್ತೈದು ವರ್ಷದಲ್ಲಿ ಏನನ್ನ ಮಾಡಿದೆ ಅಂತ ಯಾರಾದರೂ ಒಬ್ಬರು ಎದ್ದು ನಿಂತು ಹೇಳಿ. ನಾನು ಇಲೆಕ್ಷನ್ ಬಂದಾಗ ಅದ್ಭುತವಾದಂಥ ಭೀಕರವಾದಂಥ ಭಾಷಣ ಮಾಡ್ತೇವೆ, ಹಿಂದೂ ಧರ್ಮದ ಇಡೀ ಒಳ್ಳೆಯ ಜ್ವಾಲೆಯನ್ನ ಕಟ್ಟಿ ಎತ್ತಿ ನಿಲ್ಲಿಸ್ತೇವೆ, ನಾನು ಇನ್ನೊಬ್ಬ ಯೋಗಿನಾಥ ಆಗ್ತೇವೆ ಆಗ್ತೇನೆ ಅನ್ನುವಂಥ ಭ್ರಮೆಯಲ್ಲಿ ಬಹಳಷ್ಟು ಜನ ಮಾತಾಡ್ತಾರೆ. ಆದ್ರೆ ಗೋಧಾಮಕ್ಕೆ, ಇಲ್ಲಿಯ ಮೂಲ ಸೌಕರ್ಯಕ್ಕೆ ಹೆಚ್ಚೇನು ಬೇಡ, ಎಕೋ ಟೂರಿಸಂ ಅನ್ನ ಮಾಡಿಕೊಂಡ್ರೆ ಸಾಕು. ಆಲೆ ಮನೆಯನ್ನ ಮತ್ತೆ ಅದನ್ನ ಪುನರ್ ಇದನ್ನ ತಂದು ನಮ್ಮ ಕಣ್ಣೆದುರಿಟ್ಟು ಮುನ್ನೂರ ಅರವತ್ತೈದು ದಿನ ನಿಮಗೆ ಆಲೆ ಮನೆಯನ್ನ ತೋರಿಸುವಂತ ಕೆಲಸ ಮಾಡಿ, ದಿನಕ್ಕೆ ಇಷ್ಟು ಫೀಸ್ ಅಂತೇಳಿ ಯಾರು ಬರುದಿಲ್ಲ ಇವತ್ತು. ನಮಗೆ ಕಲ್ಲಿನ ಮಹತ್ವ ಅರ್ಥ ಆಗುದು, ನಮಗೆ ರಾಮ ಅರ್ಥ ಆಗ್ಲಿಲ್ಲ, ಆದ್ರೆ ಮಹಮ್ಮದಿಯರಿಗೆ ರಾಮ ಅರ್ಥ ಆಗ. ಫಾರೂಕ್ ಅಬ್ದುಲ್ಲಾ ಇರ್ಬೋದು, ಅಥವಾ ಕಲ್ಕತ್ತಾದಿಂದ ಬಂದಂಥ ಮುನ್ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬ ಸಮೇತ ಕಾಲ್ನಡಿಗೆಯಲ್ಲಿ ಉಪವಾಸವನ್ನ ಮಾಡಿ ರಾಮ ನಮ್ಮ ಪೂರ್ವಿಕ, ರಾಮನನ್ನ ನಾವು ಸ್ತುತಿಸ್ತೇವೆ, ರಾಮ ನಮಗೆ ಪರಕೀಯ ಅಲ್ಲ ಅಂತ ಅವರ ಧಾರ್ಮಿಕ ತತ್ವವನ್ನ ವಿರೋಧಿಸಿ ರಾಮ ಮಂದಿರಕ್ಕೆ ಬರ್ತಾರೆ. ಅಂದ್ರೆ ಈ ನೆಲೆಗೆ ಕಾಯಕ ಭೂಮಿ ಅಂತ ಕರೆದದ್ದು ಸುಮ್ಮನೆ ಅಲ್ಲ, ಕರ್ಮಭೂಮಿ ಅಂತ ಕರೆದದ್ದು ಸುಮ್ಮನೆ ಅಲ್ಲ. ಈ ಭೂಮಿಗೆ ಗೋವುಗಳನ್ನ ಉಳಿಸಿಕೊಳ್ಳುವುದು ಹೇಗೆ? ಗೋವುಗಳನ್ನ ಕೊನೆಗೂ ನಮ್ಮ ಬದುಕಿನ ಮಧ್ಯೆ ಅಂಥ ಒಂದು ನಮಗೆ ದೇವರಿದ್ದಾನೆ ಇಲ್ಲೋ ಗೊತ್ತಿಲ್ಲ. ಇತ್ತೀಚೆಗೆ ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆ ಆದ ಮೇಲೆ ಕಲ್ಲು ದೇವರ ಪ್ರಶ್ನೆ ಪ್ರಾಪ್ತವಾಗ್ತಾ ಇದೆ. ದೇವರಿದ್ದಾನೋ ಇಲ್ಲವೋ ಅನ್ನೋದ ಪ್ರಶ್ನೆಯನ್ನು ನಮಗೆ ಎದುರಿಡಲಾಗ್ತದೆ. ನಾನು ಯಾರಿಗೂ ಹೇಳ್ತಾ ಇದ್ದೆ, ಹೌದ್ರಿ, ನಾವು ಕಲ್ಲುಗಳೊಟ್ಟಿಗೆ ಬದುಕಿದವರು, ಕಲ್ಲುಗಳನ್ನೇ ಮಾತಾಡಿಸಿದವರು, ಕಲ್ಲುಗಳನ್ನೇ ನಂಬಿದವರು. ನಿಮಗೆ ಕಲ್ಲಿನ ಶಕ್ತಿ ನಿಮಗೆ ಯಾವಾಗಲೂ ಅರ್ಥ ಆಗುದಿಲ್ಲ. ಯಾಕೆಂತಂದ್ರೆ ನೀವು ಕಲ್ಲಾಗಿದ್ದೀರಿ. ಮನಸ್ಸು.
ಉದ್ಯಮಿ ವಿದ್ಯಾಧರ ಹೆಗಡೆ ಮಾತನಾಡಿ, ಗೋವಿನ ಸಂರಕ್ಷಣೆಯಂತೆಯೇ ಹಳ್ಳಿಗರನ್ನು ನಮ್ಮಲ್ಲಿಯೇ ಉಳಿಸಿಕೊಳ್ಳುವ ಅಗತ್ಯತೆ ಇದೆ, ಅದಕ್ಕೂ ಅಭಿಯಾನ ನಡೆಯಬೇಕು ಎಂದು ಅಭಿಪ್ರಾಯಿಸಿದರು. ನಮ್ಮಲ್ಲಿ ಅವಕಾಶಗಳು ಸಾಕಷ್ಟು ಇದೆ, ಅದನ್ನು ಹೇಗೆ ಬಳಸಿಕೊಂಡು ಯುವಕರನ್ನು ಊರಿನತ್ತ ಮುಖ ಮಾಡುವಂತೆ ಮಾಡಬೇಕು ಎಂದು ಅಭಿಪ್ರಾಯಪಟ್ಟರು. ಗೋಶಾಲೆಯ ಅಧ್ಯಕ್ಷ ಮುರಳೀಧರ ಪ್ರಭು ಮಾತನಾಡಿ, ಗೋಶಾಲೆಯನ್ನು ಸ್ವಾವಲಂಬಿಯಾಗಿಸಲು ನಾವು ಪ್ರಯತ್ನ ಮಾಡುತ್ತಿದ್ದೇವೆ. ಈಗ ನಲವತ್ತು ಪರ್ಸೆಂಟ್ ರಷ್ಟು ಹಣವನ್ನು ಗೋವಿನ ಉತ್ಪನ್ನದಿಂದಲೇ ಪಡೆಯುತ್ತಿದ್ದೇವೆ. ಅದನ್ನು ನೂರು ಪರ್ಸೆಂಟ್ ರಷ್ಟು ಆಗಬೇಕೆಂದರೆ ಒಂದು ಥಿಂಕ್ ಟ್ಯಾಂಕ್ ಅವಶ್ಯಕತೆ ಇದೆ. ಅಂತವರನ್ನ ಸೇರಿಸಿ ಹೊಸ ಹೊಸ ಯೋಜನೆ ಮಾಡಲಿದ್ದೇವೆ ಎಂದು ಅಭಿಪ್ರಾಯಪಟ್ಟರು. ಈ ಕಾಲದ ಮಕ್ಕಳಿಗೆ ಪ್ಯಾಕೆಟ್ನಿಂದ ಹಾಲು ಬರುತ್ತದೆ ಎಂಬ ಕಲ್ಪನೆ ಬರುತ್ತಲಿದೆ. ಮಕ್ಕಳಿಗೆ ನೈಜ ಗೋವಿನ ಕಲ್ಪನೆ ನೀಡಬೇಕು. ಗೋಶಾಲೆಯ ಜೊತೆಗೆ ಮಕ್ಕಳನ್ನು ಜೋಡಿಸುವ ಕಾರ್ಯ ಮಾಡಬೇಕಾಗಿದೆ. ಗೋಶಾಲೆ ಪ್ರವಾಸಿ ತಾಣವಾಗಲು ಬೇಕಾದ ತಯಾರಿ ಮಾಡಬೇಕಾಗಿದೆ. ಗೋಚಿಕಿತ್ಸಾ ಕೇಂದ್ರವು ಈ ಆವರಣದಲ್ಲಿ ಆಗುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ನಮ್ಮ ವಿದ್ಯಾಧರ ಹೆಗಡೆಯವರಂತೂ ನಮ್ಮ ವ್ಯಾವಹಾರಿಕ ಪ್ರಜ್ಞೆಯನ್ನು ಕೂಡ ಅವರು ಜಾಗೃತಿಗೊಳಿಸಿದ್ದಾರೆ. ಕೇವಲ ಆಂತರಿಕ ಪ್ರಜ್ಞೆ, ಭಾವನಾತ್ಮಕವಾಗಿ ನಾವು ಕೇವಲ ವಿಚಾರ ಮಾಡಿದ್ರೆ ಸಾಧ್ಯವಿಲ್ಲ, ವ್ಯಾವಹಾರಿಕವಾಗಿಯೂ ನಾವು ವಿಚಾರ ಮಾಡಿದ್ರೆ ಮಾತ್ರ ಇದೆಲ್ಲ ನಿಭಾಯಿಸಲಿಕ್ಕೆ ಸಾಧ್ಯ ಎಂಬುದನ್ನು ಅವನು ಮನದಟ್ಟಾಗಿಸಿದ್ದಾರೆ. ಈ ಕುರಿತು ಎರಡು ಮೂರು ಮಾತುಗಳನ್ನು ನಾನು ಹೇಳಲು ಬಯಸ್ತೇನೆ.
ಈ ಮನೆ ಹಬ್ಬ ಗೋಸಂಧ್ಯಾ ಕಾರ್ಯಕ್ರಮ ಗುರುಗಳ ಅಮೃತದಿಂದ ನಾಲ್ಕು ದಿವಸದ ಹಿಂದೆ ಉದ್ಘಾಟನೆ ಆಯಿತು. ಇವತ್ತು ಬಹಳ ವಿಶಿಷ್ಟವಾದ ದಿವಸ ನಮಗೆ. ಯಾಕಂದ್ರೆ ಇದೊಂದು ವಾರ್ಷಿಕ ಸರ್ವಸಾಧಾರಣ ಸಭೆ. ನಮಗೇನು ಸದಸ್ಯತ್ವವನ್ನು ಇದ್ದಾರಲ್ಲ, ಆ ಸದಸ್ಯರಿಗೆಲ್ಲ ಪ್ರಶ್ನೆ ಕೇಳುವ ಹಕ್ಕಿದೆ ಇವತ್ತು. ಅದಕ್ಕಾಗಿ ನಿಮ್ಮ ಮುಂದೆ ನಮ್ಮ ವಾರ್ಷಿಕ ವರದಿಯನ್ನು ಮಂಡಿಸಿದ್ದೇವೆ, ನಮ್ಮ ಲೆಕ್ಕಾಚಾರವನ್ನ ಆಯವ್ಯಯವನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಯಾಕಂದ್ರೆ ಆದಷ್ಟು ಪಾರದರ್ಶಕವಾಗಿರಬೇಕು ನಾವು ಅಂತ ಹೇಳಿ ಎಲ್ಲ ಇಟ್ಟಿದ್ದೇವೆ.
ನಿವೃತ್ತ ಪ್ರಾಂಶುಪಾಲ ವಿಎಸ್ ಹೆಗಡೆ, ಗೋಶಾಲೆಯ ಖಜಾಂಚಿ ಜಿಎಸ್ ಹೆಗಡೆ, ಗೋಶಾಲೆಯ ಉಪಾಧ್ಯಕ್ಷ ಸುಬ್ರಾಯ್ ಭಟ್ಟ ವಾರ್ಷಿಕ ವರದಿ ವಾಚಿಸಿದರು. ಗೋಶಾಲೆಯ ಪ್ರಧಾನ ಕಾರ್ಯದರ್ಶಿ ಆರ್ಜಿ ಉಕ್ರು ಗೋಸಂಧ್ಯಾದ ಬಗ್ಗೆ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಮಂಜುನಾಥ್ ಭಟ್ಟ ಸುವರ್ಣಗದ್ದೆ ಸ್ವಾಗತಿಸಿದರು. ಗೋಸಂಧ್ಯಾ ಸಮಿತಿಯ ಅಧ್ಯಕ್ಷ ಆರ್ಜಿ ಭಟ್ ವಂದಿಸಿದ್ರು. ವೇದಿಕೆಯಲ್ಲಿದ್ದರು ಅರುಣ್ ಹೆಗಡೆ ನಿರೂಪಿಸಿದ್ರು. ಗೋಶಾಲೆಯ ಪರಿಸರದಲ್ಲಿ ಮಕ್ಕಳಿಗಾಗಿ ಗೋವುಗಳ ಒಡನಾಟಕ್ಕೆ ಅವಕಾಶ ಕಲ್ಪಿಸಿದ್ದರು. ಅಲೆಮನೆಯ ಸಿಹಿಯಾದ ಕಬ್ಬಿನ ಹಾಲು, ಬಿಸಿಬೆಲ್ಲ ಖರೀದಿಸಲು ಜನರು ಮುಗಿಬಿದ್ದರು. ಕಬ್ಬಿನ ಹಾಲಿನ ದೋಸೆ, ಮಿರ್ಚಿ ಹಾಗೂ ಕಬ್ಬಿನ ಹಾಲಿನ ಇತರ ತಿಂಡಿ ತಿನಿಸುಗಳು ಗಮನ ಸೆಳೆದವು. ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಜನರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಗೋಶಾಲೆಯ ಸಮಿತಿಯ ಸದಸ್ಯರು ಹಾಗೂ ಕೆಲವು ದಾನಿಗಳು ಊಟದ ವ್ಯವಸ್ಥೆಯ ಖರ್ಚು ವೆಚ್ಚವನ್ನು ಭರಿಸಿ ಗೋಶಾಲೆಯಿಂದ ಯಾವುದೇ ಊಟದ ಖರ್ಚು ಬಳಸದಂತೆ ಗೋ ಸೇವೆಗೆ ಮುಂದಾಗಿ ಸಾರ್ವಜನಿಕರ ಮೆಚ್ಚುಗೆ ಪಡೆದರು. ಗೋಕಾಣಿಕೆ ನೀಡಿದ ದಾನಿಗಳನ್ನು ವೇದಿಕೆಯಲ್ಲಿ ಗೌರವಿಸಲಾಯಿತು. ಮಕ್ಕಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು. Canara Plus News, Kumta.